Shivamogga ನಗರಕ್ಕೆ ಆಗಮಿಸಿದಂತಹ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಮಾಧ್ಯಮಗಳಿಗೆ ಏನಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ಲೋಗೋ ಡೌನ್ ಮಾಡಿ,
shivamogga ದ ಲೋಕಸಭಾ ಸದಸ್ಯರಾಗಿ ಉತ್ತಮವಾದಂಥ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಈಗಾಗಲೇ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷಗಳ ಮೈತ್ರಿಯ ಹೊಂದಾಣಿಕೆ ಏನಿದೆ, ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಭಾಳ ಜನಕ್ಕೆ ಹೊಂದಾಣಿಕೆ ಇದು ಯಾವ ಮಟ್ಟಕ್ಕೆ ಆಗುತ್ತೆ ಅಂತಕ್ಕಂಥದ್ದೇನಿತ್ತು, ಕಾರ್ಯಕರ್ತರ ಮಟ್ಟದಿಂದ ಪ್ರಾರಂಭ ಆಗಿ ನಾಯಕರ ಮಟ್ಟದವರೆಗೂ ಈ ಹೊಂದಾಣಿಕೆ ಅತ್ಯುತ್ತಮವಾದಂಥ ಸುಮಧುರ ಬಾಂಧವ್ಯದಲ್ಲಿ ನಡೀತಾ ಇದೆ.
ಲೋಗೋ ಡೌನ್ ಮಾಡಿ ಸರ್, ಕ್ಯಾಮ್ರಾ ಬರ್ತಾ ಇದೆ, ಹಿಂಗೆ ಇಟ್ಕೊಳ್ಳಿ. ಹಾಂ, ಹಂಗೆ ಇಟ್ಕೊಳ್ಳಿ, ಡೌನ್ ಇಟ್ಕೊಳ್ಳಿ.
ಇವತ್ತು ರಾಘವೇಂದ್ರ ಅವರ ನಾಮಪತ್ರ ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮಕ್ಕೆ ಏನು ಬಂದಿದ್ದೇವೆ, ಅವರ ಒಂದು ಸಂಪೂರ್ಣ ಯಶಸ್ಸು ದೊರಕಬೇಕು ಅಂತಕ್ಕಂಥ ನಮ್ಮೆಲ್ಲರ ನಿರೀಕ್ಷೆ ಏನಿದೆ, ಜನತೆಯ ನಿರೀಕ್ಷೆಯೂ ಅದೇ ಇದೆ.
ಸರ್, ಈಗ ಮಂಡ್ಯದಲ್ಲಿ ಮಂಡ್ಯದಲ್ಲಿ ಸರ್ ದರ್ಶನ್ ಕಾಂಗ್ರೆಸ್ ಪರ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗಿದ್ದಾರೆ ಸರ್.
ಸರ್, ಡಿ ಕೆ she ಅವರ ಆರೋಪ ಬರೋದು
ತಪ್ಪೇನಿದೆ? ತಪ್ಪೇನು? ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಯಾರ ಪರವಾಗಿ ಬೇಕಾದರೂ ಕೆಲಸ ಮಾಡ್ಬೋದು. ಅದರಿಂದ ಇದನ್ನು ಅತಿಯಾಗಿ ನಾವು ಮಹತ್ವ ಏನು ಕೊಡಬೇಕಾಗಿದೆ, ಅವ್ರ ಕರ್ತವ್ಯ ಅವ್ರು ಮಾಡ್ತಿದ್ದಾರೆ. ಅದಕ್ಕೆ ನಾನು ಅದಕ್ಕೆ ಅದನ್ನು ಏನು ಅದನ್ನು ಉತ್ತರ ಏನು ಕೊಡೋದು, ಪ್ರತಿಕ್ರಿಯೆ ಕೊಡೋ ಅಂಥದ್ದೇನಿಲ್ಲ.
Sir, D K sir logo down ಮಾಡಿ ಸರ್. ಕೇಳ್ತೇನೆ
ಯಾರು ಯಾರಿಗೆ ಬೇಕಾದರೂ ಕೆಲಸ ಮಾಡ್ಬೋದು.
ಸರ್, ಆಸ್ತಿ ವಿರುದ್ಧವಾಗಿ ಡಿ ಕೆ she ಅವರ ಆರೋಪ ಸರ್.
ಹಾಂ,
ಡಿ ಕೆ she sir ಆಸ್ತಿ ಕಬಳಿಕೆ ವಿಚಾರವಾಗಿ ಸರ್
ಬೇಕಾ?
ಅದೆಲ್ಲ ನಿಧಾನಕ್ಕೆ ಮಾತಾಡೋಣ ಬನ್ನಿ, ಟೈಮ್ ಇದೆ. ದೇವೇಗೌಡರು ಹೇಳಿಲ್ವ, ದಾಖಲೆ ಕೇಳಿದ್ರಲ್ಲ, ಅದು ಮೂವತ್ತೆಂಟು ವರ್ಷದ ಕತೆ, ಮೂವತ್ತು ಮೂವತ್ತೈದು ವರ್ಷ ಆಗಿದೆ. ಡಾಕ್ಯುಮೆಂಟ್ ಇನ್ನೂ ಇದೆ, ಆಮೇಲೆ ಚರ್ಚೆ ಮಾಡೋಣ ಬನ್ನಿ.
ಸರ್ ಮೈತ್ರಿ ವಿಶ್ವಾಸ ಇದೆ
ಮೈತ್ರಿ ವಿಶ್ವ
ಲೇಟ್ ಆಯ್ತು ಲೇಟ್ ಆಯಿತು.
ಸರ್, ಸರ್ ಮೈತ್ರಿ ವಿಶ್ವಾಸ ಸರ್, ಮೈತ್ರಿ ವಿಶ್ವಾಸ ಸರ್, ಸರ್ ಮೈತ್ರಿ ವಿಶ್ವಾಸ
ಮೈತ್ರಿ ಮೈತ್ರಿಯ ಒಂದು ಹಿನ್ನೆಲೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲೂ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಅಭ್ಯರ್ಥಿಗಳು ಗೆಲ್ತಾರೆ.
ಸರ್. ನಿನ್ನೆ ರಾಹುಲ್ ಗಾಂಧಿ ಬಂದು ಪ್ರಚಾರ ಮಾಡಿ ಹೋಗಿದ್ದಾರೆ ಸರ್ ಮೂರು ಕ್ಷೇತ್ರದಲ್ಲಿ.
ಏನಿಲ್ಲ, ಪಾಪ ಪ್ರಚಾರ ಮಾಡಿದ್ದಾರೆ. ಅದು ಅಧ್ಯಕ್ಷ ಯಾರು, ಮುಖ್ಯಮಂತ್ರಿಗಳು ಯಾರು ಅಂತಲೇ ಗೊತ್ತಿಲ್ಲ ಅವರಿಗೆ ಕರ್ನಾಟಕದಲ್ಲಿ. ಇನ್ನು ಯಾವ ಪ್ರಚಾರ ಮಾಡೋಗಿದ್ದಾರೆ ತಿಳ್ಕೊಳ್ಳಿ ನೀವು.
ಸರಿ ಸರ್.
ಮಕ್ಕಕ್ಕಾಗುತ್ತೆ, ಲೋಗೋ ಡೌನ್ ಮಾಡಿ.
shivamogga ದ ಲೋಕಸಭಾ ಸದಸ್ಯರಾಗಿ ಉತ್ತಮವಾದಂಥ ಕೆಲಸ ನಿರ್ವಹಣೆ ಮಾಡಿದ್ದಾರೆ. ಈಗಾಗಲೇ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಪಕ್ಷಗಳ ಮೈತ್ರಿಯ ಹೊಂದಾಣಿಕೆ ಏನಿದೆ, ನಾವೆಲ್ಲ ಜೊತೆಗೂಡಿ ಕೆಲಸ ಮಾಡ್ತೀವಿ.